ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದಲ್ಲಿ ಪ್ರಥಮ ಬಾರಿಗೆ ಗಡಿನಾಡು ಟಿಪ್ಪರ್ ಮಾಲೀಕರು ಹಾಗೂ ಚಾಲಕರ ಸಂಘವನ್ನು ಅಸ್ತಿತ್ವಕ್ಕೆ ತರಲಾಯಿತು. ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಟಿಪ್ಪರ್ ಲಾರಿ ಚಾಲಕರ ಹಾಗೂ ಮಾಲೀಕರ ಸಭೆಯಲ್ಲಿ ಸಂಘವು ಅಸ್ತಿತ್ವಕ್ಕೆ ತರಲಾಗಿದೆ. ಸಂಘದ ಅಧ್ಯಕ್ಷರಾಗಿ ರಾಕ್ ಲೈನ್ ಟಿಪ್ಪರ್ ಮಾಲೀಕರಾದ ರಘುರವರನ್ನು ಆಯ್ಕೆ ಮಾಡಲಾಯಿತು. ಉಳಿದಂತೆ ಸಂಘದ ಉಪಾಧ್ಯಕ್ಷರಾಗಿ ಮನ್ಸೂರ್, ಖಜಾಂಚಿಯಾಗಿ ಸೋಹೆಲ್, ಕಾರ್ಯದರ್ಶಿಯಾಗಿ ಪ್ರೀತಂ, ಗೌರವ ಅಧ್ಯಕ್ಷರಾಗಿ ಜಾಫರ್, ಉಪಾಧ್ಯಕ್ಷರಾಗಿ ನಾಗಪ್ಪರವರುಗಳನ್ನು ಇಂದು ನಡೆದ ಸಭೆಯಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು.
ಇದು ಚಾಲಕರ ಹಿತ ಮತ್ತು ಮಾಲೀಕರ ಹಿತ ಕಾಪಾಡಲಿಕ್ಕೋಸ್ಕರ ನಾವು ಇವತ್ತು ಈ ಸಂಘವನ್ನು ಸ್ಥಾಪನೆ ಮಾಡಿದ್ದೀವಿ. ದಯವಿಟ್ಟು ಇದು ಎಲ್ಲ ಥರದಲ್ಲೂ ಒಳ್ಳೇದಾಗ ವಿಚಾರವಾಗಿ ನೀವು ನಡ್ಕೋಬೇಕು, ನಾವು ನಡ್ಕೊಳ್ಳಿ. ಯಾವುದೇ ರೀತಿ ರಸ್ತೆಯಲ್ಲಿ ಅಪಘಾತವಾಗದಿರಂಗೆ, ಇನ್ನೊಂದು ಯಾರದೇ ನಮ್ಮಿಂದ ಯಾರಿಗೋ ಅನಾನುಕೂಲ ಆಗದಿರೋಂಥ ರೀತಿಯಲ್ಲಿ ಚಾಲಕರುಗಳು ತಮ್ಮ ಟಿಪ್ಪರ್ಗಳನ್ನ ನೀಟಾಗಿ ನೋಡ್ಕೊಂಡು ಹೋಗಿ, ಜೋಪಾನವಾಗಿ ಓಡಿಸ್ಕೊಂಡು ಹೋಗಿ, ಚಾಲನೆ ಮಾಡೋದಕ್ಕೆ ಇದು ಮಾಡಿ, ಮೊಬೈಲ್ ಅವಾಯ್ಡ್ ಮಾಡಿ, ಟಾರ್ಪಲ್ ಹಾಕೊಳ್ಳಿ, ಓವರ್ಲೋಡ್ ಅವಾಯ್ಡ್ ಮಾಡಿ, ದಯವಿಟ್ಟು ಯೂನಿಫಾರ್ಮ್ ಹಾಕಿ, ಹಾಗೆ ಏನು ಟ್ರಾಫಿಕ್ ರೂಲ್ಸ್ ಇದೆ ಅದನ್ನು ಫಾಲೋ ಮಾಡಿ. ಇದು ಮೀರಿ ಯಾರು ನಮಗೆ ತೊಂದರೆ ಕೊಡ್ಲಿಕ್ಕೆ ಬಂದರೆ ನಾವು ನಿಲ್ಸೋಣ. ನಾವೇನು ಕಳ್ಳರಲ್ಲ, ನಾವು ಈ ಉದ್ಯಮ ನಡೆಸಿದ್ರೆ ನಾವು ಸಮಾಜದಲ್ಲಿ ಒಂದು ಬೆನ್ನೆಲುಬಾಗಿ ಅಭಿವೃದ್ಧಿಯಾಗಿ ಮಾಡ್ತಾ ಇರೋದು. ನಾವಿಲ್ಲ ಅಂದ್ರೆ ರಸ್ತೆ ಇಲ್ಲ, ಚರಂಡಿ ಇಲ್ಲ, ಮನೆ ಇಲ್ಲ, ಎಲ್ಲ ಹಳೆ ಕಾಲದವ್ರ ಕಣಂಗೆ ಮಾಮೂಲಿ ಶಿಲಾಯುಗದ ಕಣಂಗೆ ಗುಳ್ಳಲ್ಲಿ ಇರ್ಬೇಕಾಯ್ತದೆ. ಇವತ್ತೇನು ಒಂದು ದೇಶದ ಅಭಿವೃದ್ಧಿ ಆರ್ಥಿಕತೆಗೆ ಈ ಗಣಿಗಾರಿಕೆ ಅನ್ನೋದು ಕೂಡ ಒಂದು ಮೂಲ ಇದಾಗಿದೆ. ಹಾಗಾಗಿ ದಯವಿಟ್ಟು ಈ ಡೆವಲಪ್ಮೆಂಟ್ ಅನ್ನೋದಕ್ಕೆ ನಾವು ಇದ್ದೀವಿ, ಈ ಒಂದು ಅಭಿವೃದ್ಧಿಯ ಭಾಗ ಅಂತ ನಾವು ಗಣಿಗಾರಿಕೆ ಹೇಳ್ಬೋದು ಅಂತ ನಾನು ಅನ್ಕೋತೀನಿ. ಹಾಗಾಗಿ ಈ ಗಣಿಗಾರಿಕೆ ಚೆನ್ನಾಗಿ ಸುಸೂತ್ರವಾಗಿ ನಡಿಬೇಕು ಅಂತಂದ್ರೆ ನಮ್ಮ ಮೇಲೆ ಯಾರದೇ ಕೆಟ್ಕೊಂಡು ಬೀಳದೇ ಇರಂಗೆ, ಯಾರು ನಮ್ಮ ಮೇಲೆ ಬ್ಲೇಮ್ ಮಾಡದೇ ಇರಂಗೆ ದಯವಿಟ್ಟು ಚಾಲಕರು ಈಗ ಕಂಪ್ಲೇಂಟ್ ಬರ್ತಾ ಇರೋದೇನೋ ಕ್ವಾರೆಲಾಗಲಿ ಇನ್ನೊಂದಾಗಲಿ ಬರ್ತಾ ಇಲ್ಲ, ರೋಡಲ್ಲಿ ರೋಡಲ್ಲಿ ಅಂತ ಇದ್ದಾರೆ. ದಯವಿಟ್ಟು ಓನರ್ಗಳು ಯಾರುವೇ ಓವರ್ ಲೋಡು ಫುಲ್ಲು ಟನ್ನೇಜ್ ಬಾಡಿಗೆ ಕೊಡೋದು ಹಿಂಗೆ ಮಾಡೋದು ಏನು ಮಾಡ್ತಾ ಇಲ್ಲ. ದಯವಿಟ್ಟು ಕ್ಲೀನಾಗಿ ಲೆವೆಲಾಗಿ ಲೋಡ್ ಹಾಕೊಂಡು ನಿಧಾನಕ್ಕೆ ಹೋಗಿ ಮೊಬೈಲ್ ಅವಾಯ್ಡ್ ಮಾಡಿ, ನೀವು ಚೆನ್ನಾಗಿರಿ, ರೋಡಲ್ಲಿ ಓಡಾಡೋರ್ನು ಚೆನ್ನಾಗಿ ಇದು ಮಾಡಿ. ಎಲ್ಲರೂ ಅವ್ರ ಮನೆ ಬೇರೆ ಅಲ್ಲ, ನಮ್ಮ ಮನೆ ಬೇರೆ ಅಲ್ಲ, ಎಲ್ಲ ಜೀವಗಳು ಒಂದೇ. ಹಾಗಾಗಿ ದಯವಿಟ್ಟು ಮದ್ಯಪಾನ ಮಾಡೋಕೆ ಅವಕಾಶನೇ ಇಲ್ಲ, ಮದ್ಯಪಾನ ಮಾಡಲೇಬೇಡಿ ಅಂತ ಹೇಳೋದು ನಾವು, ಮಾಡಲೇಬೇಡಿ ದಯವಿಟ್ಟು. ಏನು ಸಮಾಜದಲ್ಲಿ ನಮ್ಮನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ ಅದನ್ನ ತಪ್ಪಿಸೋ ಅಂತ ಕೆಲಸ, ತಪ್ಪಿಸೋ ಅಂತ ಕಾರ್ಯ ನಿಮ್ಮ ಕೈಲಿದೆ. ದಯವಿಟ್ಟು ನೀವೆಲ್ಲರೂ ನೋಡಿ, ಚಾಲಕರು ಏನು ಇವತ್ತು ಏನಿದೆ ಕುಡ್ಕ ಬಂದ ಗಾಡಿ ಓಡಿಸ್ತಾ ಹಿಂಗ್ ಮಾಡ್ದ ಹಂಗ್ ಮಾಡ್ದ, ಕ್ವಾರೆ ಓನರ್ಗಳಿಗೆ ಹಿಂಗಾಗಬೇಕು, ಅವ್ರ ಮಕ್ಳು ಹಿಂಗಾಗಬೇಕು ಹಿಂಗಂತಾರೆ. ದಯವಿಟ್ಟು ಯಾರಿಗೂ ಬೇಡಿ, ನಮಗೂ ಆಗೋದು ಬೇಡ, ನಿಮಗೂ ಆಗೋದು ಬೇಡಿ, ರೋಡಲ್ಲಿ ಹೋಗೋ ಯಾರಿಗೂ ಆಗೋದು ಬೇಡಿ. ಎಲ್ಲರೂ ಚೆನ್ನಾಗಿರೋಣ, ಸಮಾಜನ ಅಭಿವೃದ್ಧಿ ಕಡೆ ಕೊಂಡೊಯ್ಯೋಣ, ಸಮಾಜದ ಅಭಿವೃದ್ಧಿ ಭಾಗವಾಗಿ ಗಣಿಗಾರಿಕೆ ಇರೋದು ಅಂತ ನಾವು ಹೇಳ್ತಾ, ಕಾರ್ಮಿಕ ಕಳ್ಳನಲ್ಲ ಅನ್ನಂಗೆ ಗಣಿಗಾರಿಕೆ ಮಾಡೋರು ಕಳ್ಳರಲ್ಲ, ನಮ್ಮನ್ನ ಕಳ್ಳರ ಥರ ನೋಡಬೇಡಿ. ನಾವು ಅಭಿವೃದ್ಧಿ ಮಾಡೋಕ್ಕೋಸ್ಕರನೇ ಬರ್ತಾ ಇರೋದು. ಏನು ಕೇವಲ ನಾವು ಸೋಷಿಯಲ್ ಮೀಡಿಯಾಗಳೆಲ್ಲ ನೋಡ್ತಾ ಇದ್ದೀವಿ, ಕೇವಲ ದುಡ್ಡಿಗಾಗಿ, ದುಡ್ಡು ಏನು ದುಡ್ಡಿಗಾಗಿ ಅಲ್ಲ, ದುಡ್ಡಿಗಾಗಿ ಯಾರು ಮಾಡಲ್ಲ. ಆಟೋ ಬಾಡಿಗೆ ಹೊಡೆಯೋದು ದುಡ್ಡಿಗೆ, ಪಾನಿಪುರಿ ಮಾರೋನು ದುಡ್ಡಿಗೆ ಮಾರೋದು, ತರಕಾರಿ ಮಾರೋನು ದುಡ್ಡಿಗೆ ಮಾರೋದು. ಯಾರು ಸಮಾಜ ಸೇವೆ ಸುಮ್ಮನೆ ಫ್ರೀಯಾಗಿ ಮಾಡ್ಕೊಂಡಾಗಲ್ಲ. ನಾವು ಲಾಭ ಮಾಡೋದ್ರ ಜೊತೆಗೆ ಸಮಾಜ ಸೇವೆನೂ ಮಾಡ್ತಾ ಇದ್ದೀವಿ, ಸಮಾಜದ ಅಭಿವೃದ್ಧಿಗೂ ಇದ್ದೀವಿ. ಇದನ್ನು ನಾವು ನಿಮಗೆಲ್ಲ ಹೇಳ್ತಾ, ದಯವಿಟ್ಟು ರಸ್ತೆ ಸುರಕ್ಷತೆ ಏನಿದೆ ಅದನ್ನು ಪಾಲಿಸ್ತಾ ಗಾಡಿ ಓಡಿಸಿ. ಅದೊಂದು ಮಾಡಿಕೊಟ್ರೆ ಇನ್ನು ಗಣಿಗಾರಿಕೆಗೆ ಇನ್ನೊಂದು ಮತ್ತೊಂದು ಯಾವುದೋ ಕಂಪ್ಲೇಂಟ್ ಬರ್ತಾ ಇಲ್ಲ. ದಯವಿಟ್ಟು ಯಾರು ಅಕ್ರಮವಾಗಿ ಮಾಡ್ತಾ ಇಲ್ಲ, ಎಲ್ಲ ಲೀಗಲ್ ಆಗಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಕಾಪಾಡ್ಕೊಂಡು ಹೋಗಿ.
ಅಂಗಡಿ ಬಸ್ಸು ಅಂಗಡಿ.
ಇರಿ.